ಇವಾಗ ಎಕ್ಸಾಂಪಲ್, ಇವಾಗ ಮೊನ್ನೆ ಒಂದು Mission Impossible motor bike jump ನೋಡಿದ್ದೀರಮ್ಮ. ಒಂದು ಬಂಡೆ ಮೇಲೆ ರ್ಯಾಂಪ್ ಮಾಡಿಬಿಟ್ಟು ಒಂದು ಜಂಪ್ ಮಾಡೋದು ಒಂದು ಸೀಕ್ವೆನ್ಸ್ ನೋಡಿರ್ತೀವಿ ನೀವು. ಈಗ ಅಲ್ಲಾದ್ರೆ ಏನು ಮಾಡ್ತಾರೆ ಗೊತ್ತನಮ್ಮ, ಕರೆಕ್ಟಾಗಿ ಪ್ಯಾರಾಚ್ ಪ್ಯಾರಾಕ್ಲೇಟಲ್ಲಿ ಜಂಪ್ ಮಾಡೋ ಅಂತ ಒಬ್ಬ ಹುಡುಗನ ಹುಡುಕ್ತಾರೆ, ಓಕೆನಮ್ಮ. ತಿರ್ಗಿ ಅದಾದಮೇಲೆ ಮೋಟ್ರ್ ಬೈಕ್ ಸ್ಪೆಷಲಿಸ್ಟೇ ಒಬ್ಬ ಹುಡುಗನ ಹುಡುಕ್ತಾರೆ. ಅಂದರೆ ಅದರಲ್ಲಿ ಅವನು ಎಕ್ಸ್ಪೀರಿಯನ್ಸ್ ಇರೋ ಅಂಥವನೇ ಹುಡುಕ್ತಾರೆ. ಇದರಲ್ಲಿ ಇವರಿಬ್ಬರು ವರ್ಲ್ಡ್ ನಂಬರ್ ಒನ್ ಬೆಸ್ಟ್ ಹುಡುಕ್ತಾರೆ ಇವರು. ಅಂದರೆ ಪ್ರಪಂಚದಲ್ಲಿ ಯಾರು ಬೆಸ್ಟು ಅಂತ. ಇವಾಗ ಪ್ರಪಂಚದಲ್ಲಿ ಯಾರು ಬೆಸ್ಟು ಅನ್ನೋ ಒಂದು ತರಬೇಕಂದ್ರೆ ಅವ್ನು ಸುಮ್ಮನೆ ಬರಲ್ಲ, ಅವನದೇ ಆದಂಥ ಒಂದಷ್ಟು ಡಿಮ್ಯಾಂಡ್ ಇರುತ್ತೆ, ಅದನ್ನೆಲ್ಲ ಕೊಟ್ಬಿಟ್ಟು ತೊಗೊಂಬಂದಿರ್ತಾರೆ. ತಿರ್ಗಿ ಅದಾದಮೇಲೆ ಅದಕ್ಕೆ ಪ್ರಿಪ್ರೇಷನ್ ಮಾಡ್ತಾರೆ. ಪ್ರಿಪ್ರೇಷನ್ ಮಾಡೋ ಆ ಒಂದು ಪ್ರೋಸೆಸ್ಸೇ ನಮ್ಮ Kannada ದಲ್ಲಿ ಒಂದು cinema ಆಗ್ಬಿಡುತ್ತೆ. ಬಟ್ ಏನಂದರೆ ಅವ್ರ ಮಾರ್ಕೆಟೇ ಆ ರೀತಿ ದೊಡ್ಡದಾಗಿದೆ. ಅದ್ರ ಜೊತೆಗೆ ಸರ್ಕಾರ ಅವ್ರ ಸಪೋರ್ಟ್ ಇರ್ತದೆ, ಆಮೇಲೆ ಅಲ್ಲಿರೋ ಎಜುಕೇಷನ್ ಅವ್ರ ಸಪೋರ್ಟ್ ಇದೆ. ಇವಾಗ ನಾನು ಹೇಳ್ಬೇಕಂತಂದರೆ ಇವಾಗ ಇವಾಗ ಎಕ್ಸಾಂಪಲ್ ಅಮ್ಮ, ಇವಾಗ ನನಗೆ Stunt ಅಂದರೆ ಇಷ್ಟ ಅಂತ, ಓಕೆನಮ್ಮ. ಇವಾಗ ನಾನು ನನ್ನ ಸಂಘ ಬಿಟ್ಬಿಡಿ, ನನ್ನ ಸಂಘ ಬಿಟ್ಬಿಟ್ಟು ನಾನು ಇವಾಗ ಎಲ್ಲಾದರೂ ಒಂದು ಜನರಲಾಗಿ ನಾನು Stunt ಮಾಡ್ಬೇಕಂದ್ರೆ ಎಲ್ಲಿದೆ ಅಮ್ಮ ಜಾಗ? ಎಂಟೈರ್ ಬೆಂಗಳೂರಲ್ಲಿ ನೀವು ಹೇಳಿ ನೋಡೋಣ, ಒಂದೇ ಒಂದು ಪ್ಲೇಸ್ ಹೇಳಿ ನೋಡೋಣ. ಒಂದು ಸ್ಕೇಟ್ ಬೋರ್ಡ್ ಮಾಡೋಣ ಅಥವಾ ಅದಕ್ಕೊಂದು ಸೇಫ್ಟಿಗೆ ಏನು ಬೇಕು ಅಂತಂದರೆ ಒಂದು ಒಳ್ಳೆ ಪ್ಲೇಸ್ ಇಲ್ಲ. ಎಲ್ಲೇ ಹೋಗ್ಬೇಕಂದ್ರೆ ನಾನು ಬೇ ಪೇ ಮಾಡೇ ಹೋಗ್ಬೇಕು, ಓಕೆನಮ್ಮ. ಅದಕ್ಕೆ ನನಗೊಂದು ಸಪೋರ್ಟ್ ಇಲ್ಲ. ಬಟ್ ಇದೇ ನಾನು ಹೊರಗಡೆ ಕಂಟ್ರಿಗಳಲ್ಲಿ ಇಷ್ಟು ಕಂಟ್ರಿಗೆ ಹೋಗ್ತೀನಲ್ಲಮ್ಮ, ನನಗೆ ಏನು ಇಷ್ಟ ಅನ್ನೋದಕ್ಕೆ ಮಾಡೋದಕ್ಕೆ ಪ್ರತಿಯೊಂದು ಕಂಟ್ರಿಗಳಲ್ಲೂ ಅವ್ರವ್ರದ್ದೇ ಆದಂಥ ಗೌರ್ಮೆಂಟಿಂದ ಆ ಜಾಗಗಳಿಗೆ, ಆ ಇದಕ್ಕೆ, ಆ ಎಜುಕೇಷನ್ಗೆಲ್ಲ ಫ್ರೀ ಇದೆ. ಇವಾಗ ಬೈಸಿಕಲ್ ಓಡಿಸೋನ್ಗೇನೆ ಸಪ್ರೇಟಾಗಿ ಒಂದು ಅಂದರೆ ಏನಂದ್ರಮ್ಮ, ಅವನಿಗೆಲ್ಲೂ ಏಟ್ಗಳಾದರೆ ಏನೇ ಆದರೂ ಮೆಡಿಕಲ್ ಫ್ರೀ, ಓಕೆನಮ್ಮ. ಆಮೇಲೆ ಅವನೆಲ್ಲೂ ಇದು ಮಾಡಿಲ್ಲ ಅದು ಮಾಡಿಲ್ಲ ಅಂತ ಅಂದ್ಬಿಟ್ಟು ಅವ್ನು ಯಾರು ಇದನ್ನು ಮಾಡೋಂಗಿಲ್ಲ. ಅವ್ನಿಗೆ ಆದಂಥ ಒಂದು ಸ್ಪೋರ್ಟ್ಸ್ ಏನಿದೆ ಆ ಸ್ಪೋರ್ಟ್ಸ್ಗೆ ಅವನಿಗೆ ಪ್ರಾಮುಖ್ಯತೆ ಕೊಟ್ಟು ಅವ್ನು ಕರ್ಕೊಂಡು ಹೋಗ್ತಾ ಇರ್ತಾರೆ, ಎಲ್ಲೂ ಅವ್ನು ನಿಲ್ಸಂಗಿಲ್ಲ. ಈಗ ಎಕ್ಸಾಂಪಲ್ ಏನಂತಾರೆ, ಇವಾಗ ನನ್ನ ಮನೇಲಿ ಇವಾಗ ನನ್ನ ಮಗ ಹದ್ ಹದಿನೆಂಟು ವರ್ಷ ಆಯಿತು ಅಂತ ಅಂದ್ಕೊಳ್ಳಿ. ಹದಿನೆಂಟು ವರ್ಷ ಆದರೂ ನಾವು ಮನೇಲಿ ಇಟ್ಕೊಂಡು ನಾವು ಸಾಕ್ತೀವಿ. ಹದಿನೆಂಟು ವರ್ಷ ಆದಮೇಲೆ ಅವ್ನು ಮತ್ತೆ ಹೈಯರ್ ಎಜುಕೇಷನ್ ಇರ್ಬೋದು, ಏನಿರ್ಬೋದು ಎಲ್ಲ ಮಾಡ್ತೀವಿ. ಆದರೆ ಹೊರಗಡೆ ಹಂಗಿಲ್ಲ. ಹದಿನೆಂಟು ವರ್ಷ ಆದಮೇಲೆ ಅವ್ನು ಬಂದ್ಬಿಡ್ಬೇಕು. ಗೌರ್ಮೆಂಟಿಂದ ಎಲ್ಲ ಫೆಸಿಲಿಟಿ ಇದೆ. ನೀನು ಓದ್ತ್ಯಾ, ನಿನಗೆ ಸ್ಕಾಲರ್ಶಿಪ್ ಕೊಟ್ಟು ಓದಿಸ್ತಾರೆ, ಬಟ್ ನೀನು ಒಂದು ಕಡೆ ಜಾಬ್ ಮಾಡ್ಬಿಟ್ಟು ಓದಬೇಕು. ನಿನ್ನ ನೀನು ಯಾರ ಮೇಲೂ ಡಿಪೆಂಡ್ ಆಗಿರಬಾರ್ದು ಅನ್ನೋದು ಸರ್ಕಾರದಿಂದನೇ ಬರುತ್ತೆ. ಬಟ್ ಇಲ್ಲಿ ಆ ಥರದ್ದು ನಮಗಿನ್ನೂ ಸಪೋರ್ಟಿಂಗ್ ಇಲ್ಲ. ಇಲ್ಲದೇ ಇರೋ ಕಾರಣದಿಂದನೇ ನಾವೇನು ಮಾಡ್ತಾಯಿದ್ದೀವಿ, ಎಲ್ಲದಕ್ಕೂ ಒಬ್ಬರ ಮೇಲೆ ಒಬ್ಬರ ಮೇಲೆ ಒಬ್ಬರ ಮೇಲೆ ನಾವು ಡಿಪೆಂಡ್ ಆಗ್ತಾಯಿದ್ದೀವಿ. ಈಗ ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಇದೇ ಒಂದು ಮೋಟ್ರ್ ಬೈಕ್ ಜಂಪ್ ಇವಾಗ ನಾವು ಕರ್ನಾಟಕದಲ್ಲಿ ನಾವು ಮಾಡ್ತೀವಿ ಅಂತಂದರೆ ಆ ಥರ ಎಕ್ಸ್ಪೀರಿಯೆನ್ಸ್ ಇರೋ ಮೆನ್ ಹುಡುಕೋದು ಸಿಗಲ್ಲ ನಮಗೆ. ಇವಾಗ ಓಕೆ ಸಿಕ್ಬಿಟ್ಟ ನಾವು ಮಾಡಿಸ್ತೀವಿ ಅಂತ ಅಂದ್ಕೊಳ್ಳಿ, ಅವ್ನಿಗೆ ಫಸ್ಟು ನಾವು ಇನ್ಶೂರೆನ್ಸ್ ಮಾಡಿಸ್ಬೇಕು. ಅವ್ನಿಗೆ ಇನ್ಶೂರೆನ್ಸ್ ಮಾಡಿ ಅವನು ಸ್ವಇಚ್ಛೆಯಿಂದನೇ ಮಾಡ್ತಾವನೆ ಅನ್ನೋದು ತೊಗೊಳ್ಳೋ ಪ್ರೋಸೆಸ್ ಇದೆಯಲ್ಲಮ್ಮ, ಆ ಪ್ರೋಸೆಸ್ ಮಾಡಿದ್ರೇ ಇಲ್ಲಿ ಯಾರೂ ಮಾಡೋಕ್ಕಾಗಲ್ಲ. ಅವಾಗ ಅದಕ್ಕೊಂದು ಅಗ್ರಿಮೆಂಟ್ ಆಗುತ್ತೆ, ಆ ಅಗ್ರಿಮೆಂಟಿಗೆ ಗೌರ್ಮೆಂಟು ಅಪ್ರೂವ್ ಕೊಡುತ್ತೆ. ಆ ಗೌರ್ಮೆಂಟ್ ಅಪ್ರೂವ್ ಕೊಟ್ಮೇಲೆ ಅವ್ರು ಕೆಲಸ ಮಾಡೋಕ್ಕೆ ಬರಬೇಕು. ಇನ್ಶೂರೆನ್ಸ್ ಇಲ್ಲ ಅಂದರೆ ಒಬ್ಬ Stunt Man ಬರಲ್ಲಮ್ಮ ಅಲ್ಲಿ. ಇವಾಗ ನಾನು ನಾನು ಇವಾಗ ಏನೋ ಒಂದು ಕೆಲಸ ನಾನು ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅಂದರೆ ನನಗೆ ಇನ್ಶೂರೆನ್ಸ್ ಆಗಿ ಗೌರ್ಮೆಂಟಿಂದ ಅದಕ್ಕೆ ಓಕೆ ಇದ್ ಇಲ್ಲ ಅಂದರೆ ನಾನು ಬಂದು ಸ್ಟಂಟೇ ಮಾಡೋಂಗಿಲ್ಲ ಅಲ್ಲಿ. ನಮ್ಮಲ್ಲಿ ಇಲ್ವಲ್ಲ, ಇವ್ನು ಮಾಡಲ್ವಾ, ಸರಿ ಯಾರು ಇನ್ನೊಬ್ಬನ ಕರ್ಕೊಂಬರೋ ಅಂತಾರೆ.
ಆ ಒಂದು ಬೇಸಿಕ್ ಪ್ರೋಸೆಸ್ ಇಲ್ಲ ಇಲ್ಲಿ ನಮ್ಮಲ್ಲಿ. ಅದು ಬರಬೇಕು. ಅದು ಬರೋದಕ್ಕೆ ನಾವು ತುಂಬ ಪ್ರಯತ್ನ ಪಡ್ತಾಯಿದ್ದೀವಿ, ಇನ್ನೂ ಆಗ್ತಾಯಿಲ್ಲ ಅದು. ಎಕ್ಸಾಂಪಲ್, ಇವಾಗ ನಮ್ಮ ಬೇಸಿಕ್ಕಿಂದ ಬರೋಣ. ಇವಾಗ ನಮ್ಮ Stunt ಯೂನಿಯನ್ನಿಂದ ಹಿಂಗೆ ಸಮಸ್ಯೆ ಇದೆ ಅಂತಂದರೆ ನಾವು ಹೋಗಿ ಒಕ್ಕೂಟ ನಮ್ಮ ಸಂಘಕ್ಕೆ ಹೇಳ್ತೀವಿ ಅಂದ್ಕೊಳ್ಳಿ. ಸಂಘ ಹೋಗಿ ಒಕ್ಕೂಟಕ್ಕೆ ಹೇಳುತ್ತೆ, ಒಕ್ಕೂಟ ಹೋಗ್ಬಿಟ್ಟು ಪ್ರೊಡ್ಯೂಸರ್ಗೆ ಹೇಳುತ್ತೆ ಅಂದ್ಕೊಳ್ಳಿ. ಪ್ರೊಡ್ಯೂಸರ್ ಏನಂತಾನೆ, ಏ ಈ ತಲೆ ಎಲ್ಲ ಯಾವನ ಯಾಕೆ ಕೆಡ್ಸ್ಕೊತಾನೆ, ನನಗೆ ಬೇಡ ಬೇಡ ಯಾವುದು ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಬೇರೆ cinema ಹೊಟ್ಟೋಗ್ಬಿಡ್ತಾರೆ. ಇದೆಲ್ಲ ನಿಂತ್ಕೊಂಡ್ಬಿಡ್ತು ಮತ್ತೆ. ಈಗ ಈಗ ಆ cinema ಮಾಡೋನು ಏನು ಮಾಡ್ತಾನೆ, ಇವಾಗ ಇವ್ರು ಮಾಡಲಿಲ್ಲ ಬೇರೆಯವ್ರು ಕರ್ಕೊಂಬಂದ್ಬಿಡು, ಈಗ ಆಲ್ರೆಡಿ ಇರೋ ಎಕ್ಸ್ಪೀರಿಯನ್ಸ್ ಇರೋ ಕರ್ಕೊಂಬಂದ್ಬಿಡು, ಆ ಥರ ಹೋಗ್ಬಿಡ್ತಾರೆ. ಇದನ್ನ ಏನಂತಂದ್ರಮ್ಮ, ಮೇನು ನಮ್ಮ ಸರ್ಕಾರ ಫಸ್ಟು Kannada ಇಂಡಸ್ಟ್ರಿ ಬಗ್ಗೆ ಒಂಚೂರು ಎಚ್ಚೆತ್ಕೊಂಡು ಅವರ ಒಂದು ಸಹಕಾರ ಇದ್ರೇನೇಮ್ಮ ಇವತ್ತಿನ ಸಹ ಎಂಟರ್ಟೈನ್ಮೆಂಟ್ ಅನ್ನೋದು ಬರುತ್ತೆ. ಇಲ್ಲ ಅಂದ್ರೆಮ್ಮ ಎಲ್ಲೂ ಬರಲ್ಲಮ್ಮ. ನಾನು ಓಪನಾಗಿ ಹೇಳಮ್ಮ, ಪ್ರತಿಯೊಬ್ಬರು ಸುಮ್ಮನೆ ಬಾಯಲ್ಲಿ Kannada ಅಂತ ಹೇಳ್ತೀವಿ ಅಷ್ಟೇ, ಬಟ್ ಯಾರೂ ಕನ್ನಡದಲ್ಲಿ ಇಲ್ಲ. ಜನರಲಾಗಿ ಹೇಳ್ಬೇಕಂದ್ರೆ ಯಾವುದೇ ಆಗಲಮ್ಮ, ಇವಾಗ ನಾವು ಇವಾಗ ನಾನು ಈಗ ಈಗ ನಾನೊಂದು ಏನೋ ಒಂದು ಶಾರ್ಟ್ ನಾನು ಕೊರಿಯೋಗ್ರಾಫ್ ಮಾಡಿರ್ತೀನಿ ಅಂತ ಅಂದ್ಕೊಳ್ಳಿ. ಈಗ ಒಬ್ಬ ಹುಡುಗ ನನ್ನನ್ನು ನಂಬಿ ಬರ್ತಾನೆ, ಒಬ್ಬ ಆ Stunt ಮಾಡೋಕೆ ಒಬ್ಬ ಬರ್ತಾನೆ ಅಂತಂದರೆ ಅವ್ನಿಗೆ ನಾನು ಸಪೋರ್ಟ್ ಮಾಡಬೇಕು. ಏನು ಪರ್ಪಸ್ಗೆ ಅವ್ನು ಬಂದಿದ್ದಾನೆ, ಅವನದೇನೋ ಒಂದು ಸಮಸ್ಯೆ ಇದೆ ಇದಕ್ಕೆ ಅಂತಿದ್ದಾನೆ, ಬಟ್ ಅವನು ಅದರಿಂದ ಹೆಚ್ಚು ಕಮ್ಮಿ ಆಯಿತು ಅಂದರೆ ಅವ್ರ ಮನೆಗೆ ಯಾರು ಸಪೋರ್ಟು? ಈ ಥರದ್ದು ತುಂಬ ಇದೆ ಮಾ ಲೇಯರ್ಸ್. ಆ ಲೇಯರ್ಸ್ ಎಲ್ಲ ಕ್ಲಿಯರ್ ಆದರೆ ಖಂಡಿತ ಮಾಡ್ಬೋದು. ಬಟ್ ಹೆಂಗೆ ಏನು ಏನು ಹೇಳಬೇಕು ಅನ್ನೋದು ಗೊತ್ತಿಲ್ಲ. ಇವಾಗ ಅದಕ್ಕೆ ಈಗ ಆಲ್ರೆಡಿ ಹೇಳಿ ನಮ್ಮ ಸಂಘದಲ್ಲಿ ಇವಾಗ ಇನ್ಶೂರೆನ್ಸ್ ಅನ್ನೋದೊಂದು ಮಾಡಿದ್ರು. ಇವಾಗ ಇನ್ಶೂರೆನ್ಸು ಮಾಡ್ಬೋದು, ಇಲ್ಲ ಅಂತ ಹೇಳಲ್ಲ, ಇನ್ಶೂರೆನ್ಸು ಮಾಡಿದ್ದೀವಿ. ಓಕೆ, ಇನ್ಶೂರೆನ್ಸ್ ಅಷ್ಟೇನಾ? ಅವ್ರ ಫ್ಯಾಮಿಲಿ ಇನ್ಶೂರೆನ್ಸಲ್ಲಿ ಬದುಕ್ಬಿಡ್ತಾರಾ? ಇಲ್ಲವಲ್ಲ. What next process? ಅದನ್ನು ಕೇಳಿದ್ದಕ್ಕೆ ಈಗ ಆಯ್ತು, ಅವ್ರ ಮನೇಲಿ ಯಾರೋ ಒಬ್ಬರು ಮಗ ಇದ್ದರೆ ಮಗನಿಗೊಂದು ಕಾರ್ಡ್ ಕೊಡ್ಬೋದು, ಮಗಳಿದ್ರೆ ಮಗಳು ಮದುವೆಗೆ ಏನಾರು ಒಂದು ಮಾ ಸಪೋರ್ಟ್ ಮಾಡಬೇಕು ಅನ್ನೋದು ಒಂದು ಸಣ್ಣದಾಗೆ ನಮ್ಮ ನಮ್ಮ ಅಸೋಸಿಯೇಷನಲ್ಲಿ ಏನೇನು ಮಾಡ್ಬೋದು ಅನ್ನೋದನ್ನು ಒಂದು ಮಾಡ್ಕೊಂಡು ಬರ್ತಾಯಿದ್ದೀವಿ.